Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಲೆಂತ್ ಸ್ವಲ್ಪ ಜಾಸ್ತಿ ಇರುತ್ತೆ ನೋಡಿ, ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಆದಷ್ಟು ವಿಡಿಯೋಗಳನ್ನು ಕಡಿಮೆ ಟೈಮ್ನಲ್ಲೇ ಮಾಡುವಂಥದ್ದು, ಅಷ್ಟು ನಾನು ಲೆಂತಿಯಾಗಿ ಎಳೆದಕ್ಕೆ ಹೋಗೋದಿಲ್ಲ. ಸೊ ಅಂಥದ್ರಲ್ಲಿ ಈ ಒಂದು ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಇದೆ ಅಂದರೆ ಏನಕ್ಕೆ ಅಂದರೆ ಇವತ್ತು ವೀಕ್ಲಿ ಅನಾಲಿಸಿಸನ್ನು ಮಾಡ್ತಾ ಇದ್ದೀನಿ. ಅಂದರೆ ಈ ವಾರ ನಮಗೆ ಮಾರ್ಕೆಟಲ್ಲಿ ಏನೇನೆಲ್ಲ ಆಯಿತು ಮತ್ತು ನೆಕ್ಸ್ಟ್ ವೀಕು ಏನೇನೆಲ್ಲ ಆಗಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ನಾವು ಕ್ಲಿಯರಾಗಿ ನೋಡ್ತಾ ಹೋಗೋಣ. ಸೊ ಅದರಿಂದ ವಿಡಿಯೋ ಲೆಂತ್ ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ನೀವು ಕಂಪ್ಲೀಟಾಗಿ ವಿಡಿಯೋನ ನೋಡಿದ್ರೆ ಮಾತ್ರ ನಿಮಗೆ ಇದೆಲ್ಲ ಕೂಡ ಅರ್ಥ ಆಗುತ್ತೆ. ಮಾರ್ಕೆಟ್ ಯಾವ ಡೈರೆಕ್ಷನ್ ಕಡೆ ಇದೆ, ಯಾವ ರೀತಿ ನಾವು ನೆಕ್ಸ್ಟ್ ವೀಕಲ್ಲಿ ಟ್ರೇಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಬರುತ್ತೆ. ಸೊ ಹಾಗಾದರೆ ಬನ್ನಿ ವೀಕ್ಲಿ ಅನಾಲಿಸಿಸನ್ನು ನೋಡೋಣ. ನೋಡಿ, ಲಾಸ್ಟ್ ಫ್ರೈಡೇ ಅಂತ ನೋಡ್ತಾ ಹೋಗೋಣ ಏನಾಯಿತು ಮಾರ್ಕೆಟಲ್ಲಿ ಅಂತ. ಈ ಕ್ಯಾಂಡ್ಲು ನಮಗೆ ಲಾಸ್ಟ್ ಫ್ರೈಡೇ ಬಂದು ಇಂಟ್ರಾವೀಕ್ ಕೆಳಗಡೆ ಈ ಕ್ಯಾಂಡ್ಲು ಕ್ಲೋಸ್ ಆಯಿತು. ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಕೆಳಗಡೆ ನಮಗೆ ಈ ಕ್ಯಾಂಡ್ಲು ಕ್ಲೋಸ್ ಆಯಿತು. ನೋಡಿ, ಇಂಟ್ರಾವೀಕ್ ಚಾರ್ಟ್ ಬಂದು ನಮಗೆ ಇಂಟ್ರಾವೀಕ್ ಚಾರ್ಟ್ ಬಂದು ಒಂದು ಕ್ಯಾಂಡಲ್ ಬಂದು ನಮಗೆ 1 ಅವರ್ ಇರುತ್ತೆ. 1 ಅವರ್ಗೆ 1 ಕ್ಯಾಂಡಲ್ ಇರುತ್ತೆ. ಸೊ ಈ ಚಾರ್ಟಲ್ಲಿ ನೀವು ಅಬ್ಸರ್ವ್ ಮಾಡಿ, ಈ ಗ್ರೀನ್ ಲೈನ್ ಇದ್ದಿದ್ದು ನಮಗೆ ರೆಡ್ ಲೈನ್ ಆಯಿತು. ಏನಕ್ಕೆ ಅಂದರೆ ಈ ಕ್ಯಾಂಡಲ್ ಬಂದು ನಮಗೆ ಇಂಟ್ರಾವೀಕ್ ಕೆಳಗಡೆ ಕ್ಲೋಸ್ ಆಯಿತು. ಈ ಕ್ಯಾಂಡಲ್ ಕಾಣಿಸ್ತಾ ಇದೆಯಾ? ಇದು ನಮಗೆ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಕೆಳಗಡೆ ಈ ಕ್ಯಾಂಡಲ್ ಕ್ಲೋಸ್ ಆದಾಗ ನಮಗೆ ಇಲ್ಲಿ ಸ್ವಲ್ಪ ಡೌನ್ವರ್ಡ್ ಮೂವ್ಮೆಂಟ್ ಸ್ಟಾರ್ಟ್ ಆಯಿತು ಅಂತ. ಸೊ ಅದೇ ರೀತಿ ಏನಾಯಿತು, ನಮಗೆ ಸೋಮವಾರ ಬೆಳಿಗ್ಗೆ ಒಂದು ಬಿಗ್ ಗ್ಯಾಪ್ ಡೌನ್ ಆಯಿತು. ಅಲ್ಲಿಂದ ಫರ್ದರ್ ಮಾರ್ಕೆಟ್ ಡೌನ್ ಬಂತು. ಸೊ ಈ ರೀತಿ ಆದಾಗ ತುಂಬ ಜನ ಏನು ಅನ್ಕೊಂಡ್ರು, ಮಾರ್ಕೆಟಲ್ಲಿ ಒಂದು ಬಿಗ್ ಫಾಲ್ ಆಗಿದೆ, ಬ್ಲಡ್ ಬಾತ್ ಆಗಿದೆ, ಮಾರ್ಕೆಟ್ ಇನ್ನು ಡೌನ್ ಫಾಲ್ ಸ್ಟಾರ್ಟ್ ಆಗಿದೆ, ಇನ್ನು ಮಾರ್ಕೆಟು ಇನ್ನು ಕರೆಕ್ಷನ್ಗೆ ಸ್ಟಾರ್ಟ್ ಆಗ್ತಾ ಇದೆ, ಇನ್ನು ಹೋಗುತ್ತೆ, ಇನ್ನು 22,000 ಬಂದ್ಬಿಡುತ್ತೆ, 20,000 ಬಂದ್ಬಿಡುತ್ತೆ. ಸೊ ಈ ರೀತಿ 108 ಮಾತುಗಳನ್ನ ಹೇಳ್ತಾ ಇದ್ರು. ಬಟ್ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಮಾರ್ಕೆಟಲ್ಲಿ ಯಾವುದೇ ಇದನ್ನ ಬಿಗ್ ಫಾಲ್ ಅಂತ ಕರೆಯೋದಕ್ಕೆ ಬರೋದಿಲ್ಲ. ಓಕೆ, ಯಾಕೆಂದರೆ ಇದು ಜಸ್ಟ್ ಒಂದು ಕರೆಕ್ಷನ್ ಅಷ್ಟೇ. ಮಾರ್ಕೆಟಲ್ಲಿ ಒಂದು ಸ್ಮಾಲ್ ಕರೆಕ್ಷನ್ ಇದು. ಏನು ಮೋರ್ ದೆನ್ ಒಂದು 5% ಕೂಡ ನಮಗೆ ಅಷ್ಟು ನಮಗೆ ಮೇಜರಾಗಿ ಬಿದ್ದಿಲ್ಲ ಮಾರ್ಕೆಟು. ಇದನ್ನು ಹೇಗೆ ನಾವು ಫಾಲ್ ಅಂತ ಕನ್ಸಿಡರ್ ಮಾಡೋಕ್ಕಾಗುತ್ತೆ? ಎಷ್ಟಿತ್ತು ಟಾಪಲ್ಲಿ? ಒಂದು 25,000 24,000 ಬಂದಿರ್ಬೋದೇನೋ ಮಾರ್ಕೆಟು. ಓಕೆ, ಅಪ್ರಾಕ್ಸಿಮೇಟಾಗಿ ಅಷ್ಟು ಬಂದಿರ್ಬೋದು. ಏನು 1,000 ಪಾಯಿಂಟ್ ಡೌನ್ ಆಗಿರುತ್ತೆ. ಸೊ ಇಷ್ಟನ್ನೇ ನಾವು ಮಾರ್ಕೆಟಲ್ಲಿ ಬಿಗ್ ಫಾಲ್ ಆಯಿತು ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. ಸೊ ಅದೇ ರೀತಿ ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ನಮಗೆ ಮಾರ್ಕೆಟಲ್ಲಿ ಒಂದು ಬಿಗ್ ಫಾಲ್ ಆಗಬೇಕು ಅಂದರೆ ಮೋರ್ ದೆನ್ ಒಂದು 10% ಆದರೂ ನಮಗೆ 10%, 15%. ಸೊ ಈ ರೀತಿ ನಮಗೆ ಡೌನ್ ಫಾಲ್ ಆದರೆ ಮಾತ್ರ ಅದನ್ನು ನಾವು ಒಂದು ಫಾಲ್ ಅಂತ ಕರಿಬೋದು. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಮಾರ್ಕೆಟ್ ಇಲ್ಲಿಂದ ಡೌನ್ ಬಂದಾಗ ಇಲ್ಲಿ ನಮಗೆ ಬಾಟಮಲ್ಲಿ ಸ್ಟ್ರಾಡಲ್ ಮತ್ತು ವೀಕ್ಲಿ ಕಾಷನ್ ಬಂತು. ಸೊ ಇದರ ಅರ್ಥ ಏನಂದರೆ, ಇಲ್ಲಿ ವೀಕ್ಲಿ ಕಾಷನ್ ನಮಗೆ NWC PWC ಅಂತ ಕಾಣಿಸ್ತಾ ಇದೆಯಾ? ಸೊ ಇಲ್ಲಿ ನಮಗೆ ಇದರ ಸ್ಟ್ರೆಂತ್ ಏನು ಅಂತ ಗೊತ್ತಾಗುತ್ತೆ. ಅಂದರೆ ಇಲ್ಲಿ ಬಂದಿರತಕ್ಕಂಥ ವೀಕ್ಲಿ ಕಾಷನ್ ಸ್ಟ್ರೆಂತ್ ಏನು, ಈ ಗ್ರೀನ್ ಸ್ಟ್ರಾಡಲ್ ಬಂದಾಗ ಮಾರ್ಕೆಟ್ ಇಲ್ಲಿಂದ ಫರ್ದರ್ ನಮಗೆ ಅಪ್ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ ಆ ವೀಕ್ ಕಂಪ್ಲೀಟ್ ಆದಾಗ. ಅಂದರೆ ಇದು ನೋಡಿ, ಇದು ಲಾಸ್ಟ್ ವೀಕ್ ಬಂದಿರೋ ಸ್ಟ್ರಾಡಲ್. ಇದು ನಮಗೆ ಪ್ರೈಸನ್ನು ಅಪ್ಸೈಡ್ಗೆ ಪುಷ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಈ ವೀಕ್ಲಿ ಕಾಷನ್ನು ನಮಗೆ ಪ್ರೈಸ್ ಮೂಮೆಂಟನ್ನು ಐಡೆಂಟಿಫಿಕೇಶನನ್ನು ಕೊಡುತ್ತೆ. ಮಾರ್ಕೆಟ್ ಬಂದು ಫರ್ದರ್ ನಮಗೆ ಅಪ್ಸೈಡ್ಗೆ ಹೋಗುವಂಥ ಚಾನ್ಸಸ್ ಇದೆ ಅಂತ ಈ ವೀಕ್ಲಿ ಕಾಷನ್ ನಮಗೆ ಒಂದು ಇಂಡಿಕೇಶನನ್ನು ಕೊಡುತ್ತೆ. ಸೊ ಅದೇ ರೀತಿ ಮಾರ್ಕೆಟ್ ನೋಡಿ, ಇಲ್ಲಿಂದ ಸ್ವಲ್ಪ ಅಪ್ಸೈಡ್ಗೆ ಹೋಗಿ ಮತ್ತೆ ಡೌನ್ ಬಂದು ಮತ್ತೆ ಈ ರೀತಿ ನಮಗೆ ಕನ್ಸಲ್ಟೇಷನನ್ನು ಮಾಡಿ ಇವತ್ತು ನಮಗೆ ಇಂಟ್ರಾ ವೀಕ್ ನಮಗೆ ಬೈ ಕೊಡ್ತು. ಇಲ್ಲಿ ಕಾಣಿಸ್ತಾ ಇದೆಯಾ ರೈಟ್ ಸೈಡು ನೋಡಿ, ಈ ಕ್ಯಾಂಡಲ್ ನಮಗೆ ಮತ್ತೆ ನಮಗೆ ಒಂದು ನಿಮಿಷ, ಈ ಕ್ಯಾಂಡಲ್ ಕಾಣಿಸ್ತಾ ಇದೆಯಲ್ವಾ, ಇದು ನಮಗೆ ಇವತ್ತು ಬೆಳಿಗ್ಗೆ 9:55 ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಓಕೆ, 9:55 ಇವತ್ತು ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಇದು ನಮಗೆ ಇಂಟ್ರಾ ವೀಕ್ ಲಾಂಗ್ ಸಿಗ್ನಲ್ ಮೇಲೇ ಕ್ಲೋಸ್ ಆಯಿತು. ಬಾಟಮಲ್ಲಿ ಗ್ರೀನ್ ಲೈನ್ ಕೂಡ ಬರ್ತಾ ಇದೆ. ಏನಕ್ಕೆ ಅಂದರೆ ಈ ರೆಡ್ ಲೈನ್ ಇದ್ದಿದ್ದು ಗ್ರೀನ್ ಲೈನ್ ಏನಕ್ಕಾಯಿತು ಅಂದರೆ ಈ ಕ್ಯಾಂಡಲ್ ಈ ಲೈನ್ ಮೇಲೆ ಕ್ಲೋಸ್ ಆಯಿತು. ಸೊ ಇದ್ರ ಮೇಲ್ಗಡೆ ಕ್ಲೋಸ್ ಆದಾಗ ಈ ರೆಡ್ ಲೈನ್ ಇರೋದು ಗ್ರೀನ್ ಲೈನ್ ಆಗುತ್ತೆ. ಸೊ ಇದ್ರ ಅರ್ಥ ಏನಂದರೆ ಮಾರ್ಕೆಟಲ್ಲಿ ಏನು ಇವಾಗ ನಮಗೆ ಡೌನ್ಫಾಲ್ ಆಗಿತ್ತು, ಇದು ಇಲ್ಲಿಗೆ ಎಂಡ್ ಆಯಿತು. ಓಕೆ, ಇದು ಇಲ್ಲಿಗೆ ಸ್ವಲ್ಪ ಸದ್ಯಕ್ಕೆ ಮುಗ್ದಿದೆ. ಇದು ಲಾಂಗ್ ಸಿಗ್ನಲ್ ಕೂಡ ನಮಗೆ ಬೈಕ್ ಕೊಟ್ಟಿದೆ. ಫರ್ದರ್ ಇಲ್ಲಿಂದ ಮಾರ್ಕೆಟ್ ನಮಗೆ ಅಪ್ಸೈಡ್ಗೆ ಹೋಗೋ ಚಾನ್ಸಸ್ ಇದೆ. ಹಂಗಂತ ಹೇಳಿ ನಮಗೆ ಸೋಮವಾರಕ್ಕೆ ಗ್ಯಾಪ್ ಡೌನ್ ಆಗಿ ಮಾರ್ಕೆಟ್ ಹಿಂಗೆ ಹೋಗ್ಬೇಕಂತ ಏನಿಲ್ಲ. ಓಕೆ, ಮಾರ್ಕೆಟ್ ಸ್ವಲ್ಪ ಡೌನ್ ಬರ್ಬೋದು, ಇಲ್ಲಿಂದ ಸಪೋರ್ಟ್ ತಗೊಂಡು ಮತ್ತೆ ಮೇಲೆ ಹೋಗ್ಬೋದು. ಸೊ ಇದು ನಿಫ್ಟಿಯಲ್ಲಿ ಅಂದರೆ ಓವರ್ ಆಲ್ ವೀಕ್ಲಿ ನಾವು ನೋಡೋದಾದ್ರೆ ನಮಗೆ ವೀಕ್ಲಿಯಲ್ಲಿ ಲಾಸ್ಟ್ ವೀಕ್ ಎಲ್ಲ ಮಾರ್ಕೆಟಲ್ಲಿ ಒಂದು ಡೌನ್ವರ್ಡ್ ಮೂಮೆಂಟನ್ನೇ ನೋಡಿದ್ವಿ. ಮಾರ್ಕೆಟಲ್ಲಿ ನೋಡಿ, ಒಂದು ಈ ವೀಕೆಲ್ಲ ಆಲ್ಮೋಸ್ಟ್ ನಮಗೆ ಮಾರ್ಕೆಟಲ್ಲಿ ಒಂದು ಕನ್ಸಲ್ಟೇಷನ್ ಮೂವಲ್ಲೇ ಮುಗ್ದಿದೆ ಮಾರ್ಕೆಟು, ಅಂದರೆ ಒಂದು ರೇಂಜ್ ಬೌಂಡಲ್ಲೇ ಮುಗ್ದಿದೆ. ಈ ವೀಕಲ್ಲಿ ಒಂದು ರ್ಯಾಲಿ ಆಗೋ ಸಾಧ್ಯತೆ ಇದೆ ಮಾರ್ಕೆಟಲ್ಲಿ. ಓಕೆ, ಸೊ ಇದು ನಿಫ್ಟಿಯಲ್ಲಿ ಆಯಿತು. ಸೊ ಇವಾಗ ನಮ್ಗೆ ಇವತ್ತು ಎಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು, ಏನೆಲ್ಲ ಟ್ರೇಡ್ ಆಪರ್ಚುನಿಟಿ ಇತ್ತು, ನೆಕ್ಸ್ಟು ಮಾರ್ಕೆಟ್ ಯಾವ ರೀತಿ ಬಿಹೇವ್ ಮಾಡ್ಬೋದು ಅಂತ ನಾವು ನೋಡೋಣ. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ನಾನು ಸ್ಪ್ರೆಡ್ ವ್ಯೂನಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಆವಾಗ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಸ್ಪ್ರೆಡ್ ವ್ಯೂ ಆಗ್ದಾಗ ನಮಗೆ ಎರಡು ಸಿಗ್ನಲ್ ಬರುತ್ತೆ. ಏನಂದರೆ ಅಲ್ಲಿ ನಮಗೆ ಜಸ್ಟ್ ಒಂದೇ ಒಂದು ಲೈನ್ ಇತ್ತಲ್ವಾ, ಒಂದೇ ಒಂದು ಲೈನ್ ಇತ್ತು, ಈ ರೀತಿ ಒಂದು ಗ್ರೀನ್ ಲೈನು ಮತ್ತು ರೆಡ್ ಲೈನ್, ಈ ರೀತಿ ಒಂದೇ ಒಂದು ಲೈನ್ ಇತ್ತು. ಬಟ್ ಇಲ್ಲಿ ಎರಡು ಲೈನ್ ಬರುತ್ತೆ ಅಷ್ಟೇ. ಸ್ಪ್ರೆಡ್ ವ್ಯೂ ಹಾಕೊಂಡ್ರೆ ನೋಡಿ, ಇದು ಮಿಡ್ ಸಿಗ್ನಲ್ ಲೈನ್ ಇರುತ್ತೆ, ಇದು ಮಿಡ್ ಸಿಗ್ನಲ್ಲು, ಇದು ಬಂದು ಲಾಂಗ್ ಸಿಗ್ನಲ್ ಲೈನ್ ಇರುತ್ತೆ. ಸೊ ಈ ರೀತಿ ಎರಡು ಲೈನ್ ಬರುತ್ತೆ. ಇದು ಸ್ಪ್ರೆಡ್ ವ್ಯೂನಲ್ಲಿ ಚೇಂಜ್ ಮಾಡ್ಕೊಬೋದು. ಇಲ್ಲಿ ನಮಗೆ ಜಿಗ್ಜಾಗ್ಗಳು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಏನು ಜಿಗ್ಜಾಗ್ ಅಂದರೆ ಈ ರೀತಿ ಟೈನಿ ಜಿಗ್ಜಾಗ್ಗಳಿದೆ ಗೊತ್ತಾ ನೋಡಿ, ಈ ಥರ ಟಾಪಲ್ಲೆಲ್ಲ ಬಾಟಮಲ್ಲೆಲ್ಲ. ಸೊ ಇದು ನಮಗೆ ಸ್ಪ್ರೆಡ್ ವ್ಯೂನಲ್ಲಿ ತೋರಿಸುತ್ತೆ. ಸೊ ಅದರಿಂದ ನಾನು ಸ್ಪ್ರೆಡ್ ವ್ಯೂವನ್ನು ಹಾಕೊಂಡು ನೋಡ್ತೀನಿ. ನಮಗೆ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ಏನಂತ ಹೇಳಿದ್ದೆ, ಈ ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದರೆ ಆವಾಗ ನಾವು ಫರ್ದರ್ ನಾವು ಅಪ್ಸೈಡ್ಗೆ ನಾವು ಟ್ರೇಡ್ ಮಾಡ್ತೀವಿ ಅಂತ ನಾನು ಹೇಳಿದ್ದೆ. ಅದೇ ರೀತಿ ನಮಗೆ ರೈಟ್ ಸೈಡ್ ಇಂಟ್ರಾ ವೀಕಲ್ಲೂ ಕೂಡ ನಮಗೆ ಒಂದು ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು ಅಂತ ನಾನು ಹೇಳಿದ್ದೆ. ಬಟ್ ಇವತ್ತೇನಾಯಿತು, ನಮಗೆ ಬೆಳಿಗ್ಗೆನೆ 9:30 ನಮಗೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಓಕೆ, ಬಟ್ ಇಲ್ಲಿ ಈ ರೀತಿ ಕ್ಲೋಸ್ ಆದರೂ ಕೂಡ ನಮಗೆ ನಾವಿಲ್ಲಿ ಸಿ ಪೊಸಿಷನ್ನ ತಗೊಳ್ಳಿಲ್ಲ. ಏನಕ್ಕೆ ಅಂದರೆ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಕೊಡಬೇಕು. ಸರ್, ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಹೇಗೆ ಗೊತ್ತಾಗುತ್ತೆ ಅಂದರೆ ನೋಡಿ, ಇದು ನಮಗೆ ಬೈಕ್ ಕೊಟ್ಟಾಗ ಈ ರೀತಿ ಟಾಪಲ್ಲಿ ಯಾವುದೇ ಜಿಗ್ಜಾಗ್ ಬರಬಾರ್ದು. ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಈ ರೀತಿ ಜಿಗ್ಜಾಗ್ ನಮಗೆ ಬರಬಾರ್ದು.
ಈ ರೀತಿ ಜಿಗ್ಜಾಗ್ ಬಂದಾಗ ನೆಕ್ಸ್ಟ್ ಕ್ಯಾಂಡಲ್ ಹೋಗಿ ಅದ್ರ ಮೇಲ್ಗಡೆ ಕ್ಲೋಸ್ ಆದರೆ ಮಾತ್ರ ಅವಾಗ ನಾವು ಎಂಟ್ರಿನ ತಗೊಂತೀವಿ. ಸೊ ಈ ರೀತಿ ಜಿಗ್ಜಾಗ್ ಇದ್ದಾಗ ನಾವು ಅಂಥ ಟ್ರೇಡನ್ನು ತಗೊಳ್ಳಲ್ಲ. ಜೊತೆಗೆ ಇಲ್ಲೇ ನಮಗೆ buy signal wait and buy ಅಂತ ಅದೇ ಹೇಳ್ತಾ ಇದೆ. ಅಂದರೆ ನಿಮಗೆ ಇಲ್ಲಿ ಬೈ ಕೊಟ್ಟಿದೆಯೇ, ಬಟ್ ಇಲ್ಲಿ ನೀವು ಬೈ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ವೆಯ್ಟ್ ಮಾಡಿ, ವೆಯ್ಟ್ ಮಾಡ್ಕೊಂಡು ಬೈ ಮಾಡಿ ಅಂತ ನಮ್ಗೆ ಅದೇ ಇನ್ಸ್ಟ್ರಕ್ಷನ್ನ ಕೊಡ್ತಾ ಇದೆ. ಸೊ ಈ ರೀತಿ ಇದ್ದಾಗ ನಾವಿಲ್ಲೋಗಿ ಕಾಲ್ ಆಪ್ಷನ್ನ ಎಂಟ್ರಿ ತಗೊಂಡ್ರೆ ಅವಾಗೇನಾಗುತ್ತೆ, ಇಡೀ ದಿನ ಮಾರ್ಕೆಟ್ ಸೈಡ್ ವೇಸೇ ಮಾಡಿ ನಮ್ಮ ಪ್ರೀಮಿಯಂ ಡಿಕೆ ಆಗುತ್ತೆ. ಅರ್ಥ ಆಯ್ತಾ? ಸೊ ಅದೇ ನಮಗೆ ಕ್ಲಿಯರ್ ಆಗಿ ಹೇಳುತ್ತೆ ಏನಂತ, ಇದು ಇನ್ ಕೇಸ್ ಮೇಲ್ಗಡೆ ಹೋಗಿ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಇಲ್ಲಿ okay buy long act now ಅಂತ ಬರುತ್ತೆ. ಅಂದರೆ ಇವಾಗ ನೀವು ಬೈ ಮಾಡಿ ಅಂತ ಅದೇ ಹೇಳುತ್ತೆ. ಸೊ ಅಲ್ಲಿವರೆಗೂ ಜಸ್ಟ್ ನಾವು ವೆಯ್ಟ್ ಮಾಡಬೇಕಷ್ಟೇ. ಸೊ ಇದು ಇವತ್ತು ನಿಫ್ಟಿಯಲ್ಲಿ ಆಗಿದ್ದು. ಸೊ ನಾನು ನಿಫ್ಟಿಯಲ್ಲಿ ಯಾವುದೇ ಟ್ರೇಡ್ ತಗೊಳ್ಳಿಲ್ಲ. ಜಸ್ಟ್ ನಾನು ಎಸ್ಟರ್ಡೇ ನಾನು ಸ್ಟಾಕಲ್ಲಿ ನಾನು ಆಲ್ರೆಡಿ ಹೇಳಿದೆ, ಝೈಡೂಸ್ ಮತ್ತು ಲೂಪಿನ್ ಸ್ಟಾಕಲ್ಲಿ ನಾವು ಪೊಸಿಷನ್ನ ಹೋಲ್ಡ್ ಮಾಡಿದ್ವಿ. ಸೊ ಇವೆರಡು ಸ್ಟಾಕ್ಗಳು ಕೂಡ ನಮಗೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಡ್ತು. ಸೊ ಅಲ್ಲಿ ನಾವು ಪ್ರಾಫಿಟನ್ನು ಬುಕ್ ಮಾಡಿದ್ವಿ. ನಮ್ಮ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ನಾನು ಮತ್ತೆ ಮತ್ತೆ ಹೇಳ್ತೀನಿ, ನನಗೆ ಯಾವಾಗ ನನಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ, ಸೊ ಅಂಥ ಟೈಮಲ್ಲಿ ಮಾತ್ರ ನಾನು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಟ್ರೇಡನ್ನು ತಗೊಳ್ಳೋದು. ಕ್ಲಿಯರ್ ಬೈ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ನೋಡಿ ಈ ರೀತಿ ಬಂದಾಗ ಇದು ನಮಗೆ ಕ್ಲಿಯರ್ ಬೈ ಅಲ್ಲ. ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲ್ಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಗಿದ್ರು ಕೂಡ ಇಲ್ಲಿ ನಮಗೆ ಜಿಗ್ಜಾಗ್ ಇರೋದ್ರಿಂದ ಇದು ನಮಗೆ ಕ್ಲಿಯರ್ ಎಂಟ್ರಿ ಸಿಗೋದಿಲ್ಲ. ಸೊ ಈ ಥರ ಇದ್ದಾಗ ನಾವೇನು ಮಾಡ್ತೀವಿ, ಜಸ್ಟ್ ವೆಯ್ಟ್ ಮಾಡ್ತೀವಿ, ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲಿ ಅಂತ. ಇನ್ ಕೇಸ್ ಅದು ಕ್ಲೋಸ್ ಆಗಲಿಲ್ವಾ, ಇವಾಗ ಇಡೀ ದಿನ ಈ ರೀತಿ ಸೈಡ್ ವೇಸ್ ಮಾಡ್ತಾ ಪರವಾಗಿಲ್ಲ, ಇಡೀ ದಿನ ಸೈಡ್ ವೇಸ್ ಮಾಡ್ತಾ ಇರಲಿ. ನಮಗೆ ಬೇರೆ ಸ್ಟಾಕ್ಸಲ್ಲಿ ಯಾವ್ದಾದ್ರು ಸ್ಟಾಕಲ್ಲಿ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಇರುತ್ತೆ. ಸೊ ಅಂಥ ಸ್ಟಾಕಲ್ಲಿ ನಾವು ಟ್ರೇಡ್ ತಗೊತೀವಿ. ಸಿಂಪಲ್. ನೋಡಿ ಎಕ್ಸಾಂಪಲ್ ಆಗಿ ನಾನು ನಿಮಗೆ ತೋರಿಸ್ತೀನಿ, ಒಂದು ಲುಪಿನ್ ಸ್ಟಾಕ್ ನಾನು ನಿಮಗೆ ತೋರಿಸ್ತೀನಿ ಇವತ್ತೇನಾಯಿತು ಅಂತ. ನೋಡಿ ಲುಪಿನ್ ಸ್ಟಾಕಲ್ಲಿ ಈ ಕ್ಯಾಂಡಲ್ ನಮಗೆ ಇಂಟ್ರಾವೀಕಲ್ಲಿ ಬೈ ಇತ್ತು ಆಲ್ರೆಡಿ. ID 3 ಅಲ್ಲೂ ನಮಗೆ ಬೈ ಕೊಡ್ತು. ಬೈ ಕೊಟ್ಟಾಗ ನೋಡಿ ಇಲ್ಲಿ ನಾವು ಎಂಟ್ರಿನ ತಗೊಂಡಿದ್ರು ಕೂಡ ಇಲ್ಲಿಂದ ಮಾರ್ಕೆಟ್ ಅಪ್ಸೈಡ್ಗೆ ಹೋಯ್ತು. ಇಲ್ಲಿ ಸ್ಪೀಡ್ ಸಿಗ್ನಲ್ ಸೆಲ್ ಕೊಡ್ತು, ಬಟ್ ಇದು ನಮಗೆ ಕ್ಲಿಯರ್ ಸೆಲ್ ಇರೋದಿಲ್ಲ. ಓಕೆ, ಕ್ಲಿಯರ್ ಸೆಲ್ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಇದು ನಮಗೆ ಸೆಲ್ ಕೊಟ್ಟಾಗ ID 1 ಅಲ್ಲೋ ID 2 ಅಲ್ಲೋ ಎಡ್ಜ್ ಪಾಯಿಂಟ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ನಾವು ಎಕ್ಸಿಟ್ ಮಾಡ್ಕೊಂಡಿರಲ್ಲ, ಜಸ್ಟ್ ಹೋಲ್ಡ್ ಮಾಡಿರ್ತೀವಿ ಪೊಸಿಷನ್ನ. ಇನ್ ಕೇಸ್ ನಮಗೆ ಆ ಥರ ಬೇಡಲೇ ಬೇಡ, ನಮಗೆ ಸ್ಪೀಡ್ ಸಿಗ್ನಲ್ ನಮಗೆ ಕ್ಲಿಯರ್ ಸೆಲ್ ಕೊಡಲಿ ಅಂತ ವೆಯ್ಟ್ ಮಾಡಿದ್ರು ಕೂಡ ನೋಡಿ ಹೊಸದಾಗಿ ನಾವು ಈ ಸ್ಪೀಡ್ ಸಿಗ್ನಲ್ನ ಬೈ ಕೊಟ್ಟಾಗ್ಲೂ ನಾವು ಟ್ರೇಡ್ ತಗೊಂಡಿದ್ರು ಕೂಡ ಈ ಸ್ಪೀಡ್ ಸಿಗ್ನಲಿಂದ ಮಾರ್ಕೆಟ್ ನೋಡಿ ಇಲ್ಲಿ ನಾವು ಎಂಟ್ರಿ ತಗೊಂಡಿದ್ರೆ ಎಲ್ಲಿಂದ ಮಾರ್ಕೆಟ್ ಇಲ್ಲಿಂದ ಇಲ್ಲಿವರೆಗೂ ಅಪ್ಸೈಡ್ಗೆ ಮೂವ್ ಆಗಿದೆ. ನೀವು ಜಸ್ಟ್ ಲುಪಿನಲ್ಲಿ ನೀವು ಚೆಕ್ ಮಾಡಿ, ಇಲ್ಲಿದ್ದಾಗ ಯಾವ್ದಾದ್ರು ಸ್ಟ್ರೈಕ್ ಪ್ರೈಸಲ್ಲಿ ನೀವು ಬೈ ಮಾಡಿದಿದ್ರೆ ಎಷ್ಟು ಗಂಟೆಯಲ್ಲಿ ಗೊತ್ತಾ, ಇದು 8ನೇ ತಾರೀಕು ನಿಮಗೆ 9:30ಯಲ್ಲಿ ಈ ಕ್ಯಾಂಡಲ್ ಕ್ಲೋಸ್ ಆಗಿರೋದು. ಸೊ ಈ ಕ್ಯಾಂಡಲ್ ಬಂದು ನಮಗೆ ಅಂದರೆ ಎಸ್ಟರ್ಡೇ 9:30ಯಲ್ಲಿ ಈ ಕ್ಯಾಂಡಲ್ ಕ್ಲೋಸ್ ಆಗಿರೋದು. ಸೊ ಈ ಕ್ಯಾಂಡಲ್ ನೀವು ಎಂಟ್ರಿ ನೀವು ಇಲ್ಲಿ ಬೈ ಮಾಡಿದ್ರು ಕೂಡ ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಸೊ ಇಲ್ಲಿಂದ ಮಾರ್ಕೆಟ್ ಇವಾಗ ಕ್ಲೋಸ್ ಆಗೋವರೆಗೆ ನಮಗೆ ಲುಪಿನ್ ಸ್ಟಾಕಲ್ಲಿ, ಲುಪಿನ್ ಕಾಣಿಸ್ತಾ ಇದೆಯಾ, ಈ ಲುಪಿನ್ ಸ್ಟಾಕಲ್ಲಿ ನಮಗೆ ಪ್ರೀಮಿಯಂ ಬಂದು ಎಷ್ಟು ರೂಪಾಯಿಂದ ಎಷ್ಟು ರೂಪಾಯಿಗೆ ಚೇಂಜ್ ಆಗಿದೆ, ಏನು ಲಾಟ್ ಸೈಜ್ ಅದು. ಸೊ ಇದನ್ನು ಜಸ್ಟ್ ಕ್ಯಾಲ್ಕುಲೇಟ್ ಮಾಡ್ತಾ ನೋಡಿ ನಿಮಗೆ ಎಷ್ಟು ಪ್ರಾಫಿಟ್ ಆಗ್ಬೋದು ಅಂತ.
ಲುಪಿನ್ ಸ್ಟಾಕಲ್ಲಿ ನಾನು ಹೇಳ್ತಾ ಇರೋದು. ಜಸ್ಟ್ ಇದೇನಕ್ಕೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ ಅಂದರೆ, ಈ ರೀತಿ ನಮಗೆ ಕ್ಲಿಯರ್ ಬೈಯಿಂಗ್ ಇದ್ದಾಗ ಮಾತ್ರ ನಾವು ಟ್ರೇಡ್ ತಗೊಬೇಕು ಅಂತ ನಾನು ಹೇಳ್ತಾ ಇರೋದು. ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲೂ ಅಷ್ಟೇ, ನಮಗೆ ಆ ಟ್ರೇಡಲ್ಲಿ ಏನಾದರೂ ನಮಗೆ ಕ್ಲಿಯರ್ ಬೈಯಿಂಗ್ ಇಲ್ಲ ಅಂತ ಅನ್ಸಿದ್ರೆ, ಸೊ ಅಂಥ ಟ್ರೇಡನ್ನು ನಾವು ಅಗ್ರೆಸಿವ್ ಆಗಿ ಫೋರ್ಸ್ಫುಲ್ ಆಗಿ ಟ್ರೇಡ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇವಾಗ ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋಣ. ನೋಡಿ, ಬ್ಯಾಂಕ್ ನಿಫ್ಟಿಲಿ ನಮಗೆ ಸ್ವಲ್ಪ ಝೂಮಾಗಿ ತೋರಿಸ್ತೀನಿ. ನೋಡಿ, ಬ್ಯಾಂಕ್ ನಿಫ್ಟಿಲಿ ನಮಗೆ ಎಸ್ಟರ್ಡೇನೆ ಈ ID 3ಯಲ್ಲಿ ನಮಗೆ ಬೈ ಕೊಟ್ಟಿತ್ತು. ಸೊ ಇದು ಬೈ ಕೊಟ್ಟಾಗ್ಲೂ ನಮಗೆ ಈ ರೀತಿ ಜಿಗ್ಜಾಗ್ ಬಂದಿತ್ತು ಟಾಪಲ್ಲಿ, ಕಾಣಿಸ್ತಾ ಇದೆಯಾ? ಸೊ ಈ ರೀತಿ ಜಿಗ್ಜಾಗ್ ಬಂದಾಗ ಇದು ನಮಗೆ ಕ್ಲಿಯರ್ ಎಂಟ್ರಿ ಅಲ್ಲ. ಸೊ ಅದರಿಂದ ನಾವು ಇಲ್ಲಿ ಯಾವುದೇ ಪೊಸಿಷನ್ ತಗೊಳ್ಳಿಲ್ಲ. ಬೆಳಿಗ್ಗೆ 9:30ಯಲ್ಲಿ ಈ ಕ್ಯಾಂಡಲ್ ನಮಗೆ ಕ್ಲೋಸ್ ಆಯಿತು. ಓಕೆ, ಈ ಕ್ಯಾಂಡಲ್ ಕ್ಲೋಸ್ ಆದಾಗ ಇಲ್ಲಿ ಬೇಕಾದ್ರೆ ನಾವು ಎಂಟ್ರಿನ ತಗೊಬೋದು, ಇಲ್ಲಿ ಬೇಕಾದ್ರೆ ನಾವು ಎಂಟ್ರಿನ ತಗೊಬೋದು. ಬಟ್ ಇಲ್ಲಿ ಎಂಟ್ರಿ ತಗೊಂಡ್ರೆ, ನಾವು 9:30ಯಲ್ಲಿ ಎಂಟ್ರಿ ತಗೊಂಡ್ರೆ ಇಮಿಡಿಯೇಟ್ ಏನಾದರೂ ನಮ್ಗೆ ಈ ರೀತಿ ಜಿಗ್ಜಾಗ್ ಬಂದು ಕನ್ಫರ್ಮ್ ಮಾಡಿದ್ರೆ, ಸೊ ಇಲ್ಲಿ ಇಮಿಡಿಯೇಟ್ ಎಕ್ಸಿಟ್ ಆಗ್ಬೇಕು. ನಾವು ಇದನ್ನು ಜಾಸ್ತಿ ಹೋಲ್ಡ್ ಮಾಡಬಾರ್ದು ಪೊಸಿಷನ್ನ. ಏನಕ್ಕೆ ಅಂದರೆ ಅದೇ ನಮಗೆ ಇನ್ಸ್ಟ್ರಕ್ಷನ್ಲಿ ಹೇಳುತ್ತೆ ಡೊಮೆಟಿಕ್ ಮೆಥಡಲ್ಲಿ ನಮಗೆ ಇಲ್ಲಿ ನೀವು ಬೈ ಮಾಡಿ, ಇನ್ ಕೇಸ್ ಈ ರೀತಿ ಜಿಗ್ಜಾಗ್ ಬಂದರೆ ಇಲ್ಲಿ ಎಕ್ಸಿಟ್ ಮಾಡಿ. ಸೊ ಅದೇ ನಮ್ಗೆ ಕ್ಲಿಯರಾಗಿ ಹೇಳ್ಬೇಕಾದ್ರೆ ನಾವು ಜಸ್ಟ್ ಅದನ್ನು ಆಪೋಸಿಟಾಗಿ ಟ್ರೇಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಇದ್ರ ಪ್ರಕಾರ ನಾವು ಇಲ್ಲಿ ಎಕ್ಸಿಟನ್ನು ಮಾಡ್ಕೊಂಡಿದ್ರು ಕೂಡ ಇಡೀ ದಿನ ನಮಗೆ ಸೈಡ್ ವೇಸಲ್ಲೇ ಮುಗೀತು ಮಾರ್ಕೆಟು, ಸೈಡ್ ವೇಸಲ್ಲೇ ಮುಗೀತು. ಬಟ್ ಇಲ್ಲಿ ಏನಂದರೆ ಬ್ಯಾಂಕ್ ನಿಫ್ಟಿಲಿ ಫಸ್ಟ್ ವೀಕ್ಲಿ ಅನಾಲಿಸಿಸನ್ನು ಮಾಡಿಬಿಡೋಣ, ಅಂದರೆ ಇಡೀ ವೀಕ್ ಏನಾಯಿತು ಅಂತ. ಇದು ನಾನು ವ್ಯೂ 4ನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಎರಡು ಚಾರ್ಟ್ ಬರುತ್ತೆ ಅಷ್ಟೇ. ನಾವು ಸ್ಪ್ರೆಡ್ ವ್ಯೂ ಹಾಕೊಂಡಾಗ ಎರಡು ಲೈನ್ ಬರುತ್ತೆ, ಇಲ್ಲಿ ಒಂದೇ ಲೈನ್ ಇರುತ್ತೆ. ಈ ರೀತಿ ಲಾಂಗ್ ಸಿಗ್ನಲ್ ಒಂದೇನೆ, ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಸೊ ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ ಬ್ಯಾಂಕ್ ನಿಫ್ಟಿಲಿ ಅಬ್ಸರ್ವ್ ಮಾಡಿ, ಬ್ಯಾಂಕ್ ನಿಫ್ಟಿನೂ ಕೂಡ ನಮಗೆ ಲಾಸ್ಟ್ ಫ್ರೈಡೆ ಇಂಟ್ರಾ ವೀಕ್ ನಮಗೆ ಸೆಲ್ ಕೊಟ್ಟಿತ್ತು. ಓಕೆ, ಸೆಲ್ ಕೊಟ್ಟಾಗ ಇದು ಫ್ರೈಡೆ ನಮಗೆ ಸೆಲ್ ಕೊಟ್ಟಿದ್ದು, ಅಲ್ಲಿಂದ ಫರ್ದರ್ ನಮಗೆ ಸೋಮವಾರ ಇದರಲ್ಲೂ ಕೂಡ ನಮಗೆ ಬಿಗ್ ಗ್ಯಾಪ್ ಡೌನ್ ಆಯಿತು. ಅಲ್ಲಿಂದ ಫರ್ದರ್ ನಮಗೆ ಡೌನ್ ಬಂದು ಇಲ್ಲೂ ಕೂಡ ನಮಗೆ ವೀಕ್ಲಿ ಕಾಜನ್ ಬಂದಿದೆ. ವೀಕ್ಲಿ ಕಾಜನಿಂದ ನಮಗೆ ಮಾರ್ಕೆಟ್ ಇಲ್ಲಿಂದ ಮೇಲೋಗಿ ಇವಾಗ ನಮಗೆ ಇಂಟ್ರಾವೀಕ್ ಮತ್ತೆ ಬೈ ಕೊಟ್ಟಿದೆ. ಬಟ್ ನಮಗೆ ಇದು ಕ್ಲಿಯರ್ ಬೈ ಕೊಟ್ಟಿಲ್ಲ. ನಾನು ಏನಕ್ಕೆ ಅಂತ ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಸೊ ಓವರ್ ಆಲ್ ನೀವು ವೀಕ್ಲಿ ಅನಾಲಿಸಿಸ್ ಅನ್ನು ಅಬ್ಸರ್ವ್ ಮಾಡಿ, ಮಾರ್ಕೆಟ್ ಅಲ್ಲಿ ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಬ್ಯಾಂಕ್ ನಿಫ್ಟಿ ಬಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಏನಕ್ಕೆ ಅಂದ್ರೆ ನೋಡಿ, ನಿಫ್ಟಿಯಲ್ಲಿ ನಮಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೇನೋ ಡೈಲಿ ಟ್ರೆಂಡ್ ಮತ್ತೆ ವೀಕ್ಲಿ ಟ್ರೆಂಡ್ ಬಂದು ಇಲ್ಲಿ ವೀಕ್ಲಿ ಟ್ರೆಂಡ್ ಅಲ್ಲಿ ನಮಗೆ ಲಾಂಗ್ ಹೋಲ್ಡ್ ಅಂತ ಹೇಳ್ತಾ ಇದೆ. ಅಂದ್ರೆ ವೀಕ್ಲಿಯಲ್ಲಿ ನಮಗೆ ಬ್ಯಾಂಕ್ ನಿಫ್ಟಿ ಬಂದು ವೀಕ್ಲಿಯಲ್ಲಿ ಲಾಂಗ್ ಹೋಲ್ಡ್ ಇದೆ, ಬಟ್ ಡೈಲಿಯಲ್ಲಿ ನಮಗೆ ಶಾರ್ಟ್ ಹೋಲ್ಡ್ ಇದೆ. ಓಕೆ, ಇದ್ರ ಅರ್ಥ ಏನಂದ್ರೆ ನೋಡಿ, ಇಲ್ಲಿ ಬಾಟಮಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ವೀಕ್ಲಿ ಟ್ರೆಂಡ್ ಇದೆ, ಇಲ್ಲಿ ಡೈಲಿ ಟ್ರೆಂಡ್ ಇದೆ, ಮಾರ್ಕೆಟ್ ಇಲ್ಲಿದೆ. ನಮಗೆ ವೀಕ್ಲಿಯಲ್ಲಿ ಪಾಸಿಟಿವ್ ಇದೆ, ಬಟ್ ನಮಗೆ ಡೈಲಿಯಲ್ಲಿ ನೆಗೆಟಿವ್ ಇದೆ. ಅಂದರೆ ಇದು ಇನ್ ಬಿಟ್ವೀನ್ ಟ್ರೆಂಡಲ್ಲಿದೆ. ಇಲ್ಲಿಂದ ಮಾರ್ಕೆಟ್ ನಮಗೆ ಇದು ವೀಕ್ಲಿ ಟ್ರೆಂಡ್, ಇದು ವೀಕ್ಲಿಯಲ್ಲಿ ನಮಗೆ ಲಾಂಗ್ ಹೋಲ್ಡ್ ಅಂತ ಹೇಳ್ತಾ ಇದೆ, ಅಂದರೆ ಪಾಸಿಟಿವ್ ಇದೆ. ಡೈಲಿಯಲ್ಲಿ ನಮಗೆ ನೆಗೆಟಿವ್ ಇದೆ. ಅಂದರೆ ಡೈಲಿಯಿಂದ ನಮಗೆ ಕೆಳಗಡೆ ಪುಷ್ ಮಾಡೋದಕ್ಕೆ ನೋಡ್ತಾ ಇದೆ ಮಾರ್ಕೆಟ್. ಈ ರೇಂಜಲ್ಲಿ ಇದೆ ಅನ್ಕೊಳ್ಳಿ. ಈಗ ಅಟ್ ಪ್ರೆಸೆಂಟ್ ಮಾರ್ಕೆಟ್ ಬಂದು ವೀಕ್ಲಿ ಸ್ಟ್ರೆಂತ್ ನಮಗೆ ಅಪ್ಸೈಡ್ಗೆ ಹೋಗೋ ರೀತಿ ಕೊಡ್ತಾ ಇದ್ರು ಕೂಡ ಡೈಲಿಯಲ್ಲಿ ನಮಗೆ ಸ್ವಲ್ಪ ಪ್ರೆಷರ್ ಡೌನ್ ಇದೆ. ಸೊ ಈ ರೀತಿ ಇದ್ದಾಗ ಏನಾಗುತ್ತೆ, ಮಾರ್ಕೆಟ್ ಬಂದು ನಮಗೆ ಅಪ್ ಅಂಡ್ ಡೌನ್ ಮೂವ್ಮೆಂಟ್ ಮಾಡೋ ಚಾನ್ಸಸ್ ಇರುತ್ತೆ ಬ್ಯಾಂಕ್ ನಿಫ್ಟಿಲಿ. ಬಟ್ ಏನಂದ್ರೆ ಇಲ್ಲಿ ವೀಕ್ಲಿ ಡೈಲಿಗಿಂತ ಸ್ಟ್ರಾಂಗ್ ಇದೆ. ಈಗ ನಿಮಗೆ ಟೈಮ್ ಫ್ರೇಮ್ನಲ್ಲಿ ವೀಕ್ಲಿ ಸ್ಟ್ರಾಂಗ ಡೈಲಿ ಸ್ಟ್ರಾಂಗ್ ಅಂದರೆ ಯಾವ್ದು ಹೇಳ್ತೀರಾ? ವೀಕ್ಲಿನೇ ಸ್ಟ್ರಾಂಗ್ ಅಲ್ವಾ? ಸೊ ವೀಕ್ಲಿ ಸ್ಟ್ರಾಂಗ್ ಇರಬೇಕಾದ್ರೆ ವೀಕ್ಲಿದೇನಂದರೆ ವೀಕ್ಲಿದು ಬಂದು ಲಾಂಗ್ ಹೋಲ್ಡ್ ಇದೆ. ಅಂದರೆ ವೀಕ್ಲಿ ಸ್ಟ್ರೆಂತ್ ನಮಗೆ ಜಾಸ್ತಿ ಅಪ್ಸೈಡ್ಗೆ ಮೂವ್ ಮಾಡೋ ಕಡೆನೇ ಗಮನವನ್ನು ಕೊಡ್ತಾ ಇರುತ್ತೆ. ಡೈಲಿ ಸ್ವಲ್ಪ ನಮಗೆ ಪ್ರೆಷರ್ ಕಡಿಮೆ ಮಾಡಿದ್ರು ಎನಿ ಮೂಮೆಂಟ್ ಅದು ಬ್ರೇಕ್ ಮಾಡ್ಕೋ ಚಾನ್ಸಸ್ಸು ಇರುತ್ತೆ, ಅಪ್ಸೈಡ್ಗೆ ಹೋಗುವಂಥ ಚಾನ್ಸಸ್ಸು ಇರುತ್ತೆ. ಏನಕ್ಕೆ ಅಂದರೆ ಮಾರ್ಕೆಟ್ ಬರ್ತಾ ಇರೋದು ವೀಕ್ಲಿ ಟ್ರೆಂಡಿಂದ. ವೀಕ್ಲಿ ಟ್ರೆಂಡಿಂದ ಮಾರ್ಕೆಟ್ ಅಪ್ಸೈಡ್ಗೆ ಬರುವಾಗ ಡೈಲಿ ಟ್ರೆಂಡ್ ಬಂದು ಸ್ವಲ್ಪ ಪವರ್ ಕಡಿಮೆ ಇರುತ್ತೆ ಕಂಪೇರ್ ಟು ವೀಕ್ಲಿಗೆ ಕಂಪೇರ್ ಮಾಡಿದ್ರೆ. ಡೈಲಿಯಲ್ಲಿ ಅದು ಬ್ರೇಕ್ಔಟ್ ಮಾಡಿಕೊಂಡು ಅಪ್ಸೈಡ್ಗೆ ಹೋಗೋ ಚಾನ್ಸಸ್ಸು ಇರುತ್ತೆ, ಅಥವಾ up and down up and down ಮಾಡೋ ಚಾನ್ಸಸ್ಸು ಇರುತ್ತೆ ಬ್ಯಾಂಕ್ ನಿಫ್ಟಿಲಿ. ಬಟ್ ನಿಫ್ಟಿಯಲ್ಲಿ ಆ ರೀತಿ ಇಲ್ಲ. ನಿಫ್ಟಿಯಲ್ಲಿ ಎರಡೂ ಲಾಂಗ್ ಹೋಲ್ಡೇ ಇದೆ, ಎರಡೂ ಡೈಲಿನೂ ಲಾಂಗ್ ಹೋಲ್ಡ್ ಇದೆ, ವೀಕ್ಲಿನೂ ಲಾಂಗ್ ಹೋಲ್ಡ್ ಇದೆ. ಸೊ ಅದರಿಂದ ನಮಗೆ ನಿಫ್ಟಿಯಲ್ಲಿ ಏನು ಅಂತ ಒಂದು ಮೇಜರ್ ಎಫೆಕ್ಟ್ ಆಗೋದಿಲ್ಲ. ಅದ್ರ compare to bank Nifty, Nifty ಸ್ವಲ್ಪ ಪಾಸಿಟಿವ್ ಆಗಿ ಇದೆ. ಬಟ್ ಬ್ಯಾಂಕ್ ನಿಫ್ಟಿಲಿ ಸ್ವಲ್ಪ ನಾನು ಇವಾಗ ಹೇಳ್ದಂಗೆ ಇದು ನಮಗೆ ಶಾರ್ಟ್ ಹೋಲ್ಡ್ ಅಂತ ಹೇಳ್ತಾ ಇದೆ, ಇದು ನಮಗೆ ಲಾಂಗ್ ಹೋಲ್ಡ್ ಅಂತ ಹೇಳ್ತಾ ಇದೆ. ಸೊ ಅದರಿಂದ ಅಪ್ಕಮಿಂಗ್ ಡೇಸಲ್ಲಿ ನಮಗೆ ಸ್ವಲ್ಪ ಅಪ್ ಅಂಡ್ ಡೌನ್ ಮೂವ್ಮೆಂಟ್ ಆಗೋ ಚಾನ್ಸಸ್ಸು ಇರುತ್ತೆ. ಬಟ್ ಸ್ಟ್ರೆಂತ್ ನಮಗೆ ವೀಕ್ಲಿ ಸ್ಟ್ರೆಂತ್ ಚೆನ್ನಾಗಿರೋದ್ರಿಂದ ಎನಿ ಮೂವ್ಮೆಂಟ್ ಅದು ನಮಗೆ ಅಪ್ಸೈಡ್ಗೆ ಮೂವ್ ಆಗಿ ಈ ಡೈಲಿಯಲ್ಲೂ ಕೂಡ ನಮಗೆ ಲಾಂಗ್ ಹೋಲ್ಡ್ ಬರೋ ಚಾನ್ಸಸ್ಸು ಇರುತ್ತೆ. ಇದಿಷ್ಟೆಲ್ಲ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊಂತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗೋದು. ನೀವು ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ಏನೂ ಅರ್ಥ ಆಗಲ್ಲ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಮಾರ್ಕೆಟ್ ಇದು ನಮಗೆ ಬೈ ಕೊಟ್ಟಾಗ ಇಲ್ಲಿ ನಮಗೆ ಈ ರೀತಿ ಇಂಟು ಮಾರ್ಕ್ ಕಾಣಿಸ್ತಾ ಇದೆಯಾ? ಇದು ನಮಗೆ ಬೈ ಸಿಗ್ನಲ್ ಕೊಟ್ಟಿದೆ, ಬಟ್ ವಿತ್ ಡೈನಾಮಿಕ್ ಕಾಷನ್ ಜೊತೆ ಕೊಟ್ಟಿದೆ. ಅಂದರೆ ಇದು ಕ್ಲಿಯರ್ ಬೈ ಕೊಟ್ಟಿಲ್ಲ. ಬಟ್ ನಾವಿಲ್ಲಿ ಎಂಟ್ರಿ ತಗೊಂತೀವಿ ಅಂದ್ರೆ ರಿಸ್ಕ್ ಎಂಟ್ರಿ ತಗೊಬೋದು, ಏನು ತೊಂದರೆ ಇಲ್ಲ. But in case ID 1 long ಅಥವಾ ID 3 speed ನಮಗೆ ಸೆಲ್ ಕೊಟ್ಟರೆ ನಾವು ಆದಷ್ಟು ಬೇಗ ಇಲ್ಲಿಂದ ಎಕ್ಸಿಟ್ ಮಾಡ್ಕೊಬೇಕಷ್ಟೇ. ಬಟ್ ಇಲ್ಲಿ ಏನಂದರೆ ಇದು ನಮಗೆ ಕೊಟ್ಟಾಗ ಇದು ಕ್ಲಿಯರ್ ಬೈ ಇರೋದಿಲ್ಲ. ಬಟ್ ಹಂಗಂತೇಳಿ ಮಾರ್ಕೆಟ್ ಡೌನೇ ಬರ್ಬೇಕಂತ ಏನಿಲ್ಲ. ಓಕೆ, ಇದನ್ನು ಬ್ರೇಕ್ಔಟ್ ಮಾಡಿ ನೆಕ್ಸ್ಟ್ ಕ್ಯಾಂಡಲ್ ಏನಾದರೂ ಕ್ಲೋಸ್ ಆದರೆ ಅಲ್ಲಿ ಬೇಕಾ ನಾವು ಫ್ರೆಶ್ ಆಗಿ ನಾವು ಎಂಟ್ರಿನ ತಗೊಬೋದು ಅಪ್ಸೈಡ್ಗೆ ಕ್ಲಿಯರ್ ಬೈಯಿಂಗ್ ಕೊಟ್ಟಾಗ. ಅಥವಾ ಇಲ್ಲೂ ಕೂಡ ಟ್ರೇಡ್ ನಾವು ತಗೊಂತೀವಿ ಅಂದ್ರೂ ಕೂಡ ತಗೊಬೋದು. ಬಟ್ ಇಲ್ಲಿ 10 ಗಂಟೆಗೆ ನೀವು ಅಬ್ಸರ್ವ್ ಮಾಡಿ, 10 ಗಂಟೆಗೆ ನಮಗೆ ಇಲ್ಲಿ ಜಿಗ್ಜಾಗ್ ಬಂತು. ಸೊ ಆಲ್ರೆಡಿ ಇದು 9:55 ನಮಗೆ ವಿತ್ ಡೈನಮಿಕ್ ಕಾಷನ್ ಜೊತೆ ಕೊಟ್ಟಿದೆ. 10 o'clock ನೋಡಿದ್ರೆ ನಮಗೆ ಈ ಕ್ಯಾಂಡ್ಲು ಕ್ಲೋಸ್ ಆದಾಗ ವಿತ್ ಜಿಗ್ಜಾಗ್ ಬಂದಿದೆ. ಸೊ ಇದು ಏನಕ್ಕೋ ಬೇಡಪ್ಪ ಅಂತೇಳಿ ನಾವು ಎಕ್ಸಿಟ್ ಮಾಡ್ಕೊಬೋದು ನಮ್ಮ ಹತ್ರ ಕಾಲ್ ಪೊಸಿಷನ್ ಇಟ್ಕೊಂಡಿದ್ರೆ. ಇಲ್ಲಿ ಈ ಜಿಗ್ಜಾಗ್ ಬಂದಾಗ ಹೋಗ್ಲಿ ಮಾರ್ಕೆಟ್ ಇಲ್ಲಿಂದ ಫರ್ದರ್ ಮೇಲೋಗಿ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲಿ, ಜೊತೆಗೆ ಈ ಒಂದು ಇಂಟ್ರಾವೀಕ್ ಕ್ಯಾಂಡಲ್ ಮೇಲೂ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲಿ, ಅವಾಗ ಬೇಕಾದ್ರೆ ನಾವು ಕಾಲ್ ಕಡೆ ಎಂಟ್ರಿನ ತಗೊಬೋದು ಅಂತ ಟ್ರೇಡನ್ನು ತಗೊಬೋದು. ಸೊ ಇದಿಷ್ಟು ಇವತ್ತಾಗಿದ್ದು. ಸೊ ಹಾಗಾದ್ರೆ ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ನಾಳೆ ಸಿಂಪಲ್ ನಮಗೆ ಏನಂದರೆ, ಈಗ ನಾನು ಹೇಳದ್ನಲ್ಲ, ಈ ರೀತಿ ಮೇಲ್ಗಡೆ ಹೋಗಿ ಇದ್ರ ಮೇಲ್ಗಡೆ ಈ ಜಿಗ್ಜಾಗ್ ಇದೆಯಲ್ಲ, ಸೊ ಇದ್ರ ಮೇಲ್ಗಡೆ ಈ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಫರ್ದರ್ ಅದೇ ಟೈಮಲ್ಲಿ ನಮಗೆ ಇದ್ರ ಮೇಲ್ಗಡೆನೂ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಸೊ ಅವಾಗ ನಾವು ಕಾಲ್ ಕಡೆ ಟ್ರೇಡನ್ನು ತಗೊತೀವಿ, ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿನ ಕೊಟ್ಟರೆ. ಇನ್ ಕೇಸ್ ನಾವು ಪುಟ್ ಸೈಡ್ ಟ್ರೇಡ್ ತೊಗೊಬೇಕು ಅಂದರೆ ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟರೆ ಸೊ ನಾವು ತಗೊಂಡ್ರು ಕೂಡ ಈ ಎಡ್ಜ್ ಪಾಯಿಂಟ್ ಆದರೆ ನಾವು ಅಲ್ಲಿ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ ಪುಟ್ ಆಪ್ಷನ್ನ. ಇಲ್ಲಿ ಅಥವಾ ಇಲ್ಲಿಗೆ ಎಡ್ಜ್ ಪಾಯಿಂಟಿಗೆ ಬಂದರೆ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ ಪುಟ್ ಆಪ್ಷನ್ನ. ಏನಕ್ಕೆ ಅಂದರೆ ಇಲ್ಲಿಂದ ಬಂದು ನಮಗೆ ಇಲ್ಲಿಂದ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಅಥವಾ ನಮಗೆ ಬೆಳಿಗ್ಗೆನೇ ಒಂದು ಯಾವ್ದಾದ್ರು ಸೋಮವಾರ ಗ್ಯಾಪ್ ಅಪ್ ಆಗಿ ಇಲ್ಲಿಂದ ಮಾರ್ಕೆಟ್ ಮೇಲೋಗೋ ಚಾನ್ಸಸ್ಸು ಇರುತ್ತೆ. ಇವೆರಡು ಪ್ರಾಬಬಿಲಿಟಿನೇ ನಮಗೆ ಜಾಸ್ತಿ ಕಾಣಿಸ್ತಾ ಇರೋದು. ಬಿಗ್ ಗ್ಯಾಪ್ ಡೌನ್ ಆಗಿ ಇದ್ರ ಕೆಳಗಡೆ ಎಲ್ಲ ಸೆಲ್ ಕೊಟ್ಟು ಫರ್ದರ್ ಡೌನ್ ಬರೋ ಚಾನ್ಸಸ್ಸು ಸೊ ಈ ರೀತಿ ನಮಗೆ ಅನ್ನಿಸ್ತಾ ಇಲ್ಲ ಈ Dynamic live ಸಾಫ್ಟ್ವೇರ್ನ ಪ್ರಕಾರ. ಸೊ ಇನ್ ಕೇಸ್ ಸ್ವಲ್ಪ ಗ್ಯಾಪ್ ಡೌನ್ ಆದ್ರೂ ಕೂಡ ಸ್ವಲ್ಪ ಡೌನ್ ಬಂದ್ರೂ ಕೂಡ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟಿಂದ ರಿವರ್ಸಲ್ ಆಗೋ ಚಾನ್ಸಸ್ಸೇ ಜಾಸ್ತಿ ಇದೆ. ಅಥವಾ ಇದು ಮೇಲ್ಗಡೆ ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ ಇಲ್ಲಿಂದ ಮಾರ್ಕೆಟ್ ಮೇಲೋಗೋ ಚಾನ್ಸಸ್ ಇದೆ. ಅಥವಾ ಫ್ಲಾಟ್ ಓಪನ್ ಆದರೆ ಇಲ್ಲಿಂದ ಸ್ವಲ್ಪ ಮೇಲ್ಗಡೆ ಹೋಗಿ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಸೊ ಆವಾಗ ಫರ್ದರ್ ನಮಗೆ ಅಪ್ಸೈಡ್ಗೆ ಹೋಗುವಂಥ ಚಾನ್ಸಸ್ ಇದೆ ಬ್ಯಾಂಕ್ ನಿಫ್ಟಿಲಿ. ಸೊ ಇದಿಷ್ಟು ನಾಳಿನ ಟ್ರೇಡ್ಗೆ, ನಾಳೆ ಅಂದರೆ ಸೋಮವಾರಕ್ಕೆ. ಸೊ ವಿಡಿಯೋ ಲೆಂತ್ ಸ್ವಲ್ಪ ಜಾಸ್ತಿ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ನಾನು ಕಂಪ್ಲೀಟಾಗಿ ವೀಕ್ಲಿ ಅನಾಲಿಸಿಸನ್ನು ಮಾಡ್ತಾ ಇದ್ದೀನಿ. ಈ ವಾರ ಎಲ್ಲ ಏನೇನೆಲ್ಲ ಆಯಿತು ಮಾರ್ಕೆಟಲ್ಲಿ, ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ಸೋಮವಾರಕ್ಕೆ ಯಾವ ರೀತಿ ಟ್ರೇಡ್ ಮಾಡೋದು, ನೆಕ್ಸ್ಟ್ ವೀಕ್ ಯಾವ ರೀತಿ ಮಾರ್ಕೆಟ್ ಇರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡೋದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಯಾವುದೇ ಒಂದು ಟ್ರೇಡ್ ರೆಕಮೆಂಡೇಷನನ್ನು ಮಾಡ್ತಾ ಇಲ್ಲ. ಸೊ ನಾನೇನು ಹೇಳೋದಂದರೆ ಯಾರು ಕೂಡ ಬ್ಲೈಂಡಾಗಿ ಮೇಲೋಗ್ಬೋದು ಕೆಳಗೆ ಬರ್ಬೋದು ಅಂದ್ಕೊಂಡು ಯಾರೇ ಟ್ರೇಡನ್ನು ತಗೊಳಕ್ಕೆ ಹೋಗ್ಬೇಡಿ. ಫಸ್ಟ್ ಆಫ್ ಆಲ್ ನಾನು ಇದನ್ನು ರಿಕ್ವೆಸ್ಟ್ ಮಾಡಿ ಹೇಳ್ಕೊತೀನಿ ನಿಮಗೆ, ಬ್ಲೈಂಡಾಗಿ ಯಾವುದೇ ಟ್ರೇಡನ್ನು ತಗೊಳಕ್ಕೆ ಹೋಗ್ಬೇಡಿ. ಮನಿ ಮ್ಯಾನೇಜ್ಮೆಂಟನ್ನು ಮಾಡ್ಕೊಬೇಕು. ನಾನು ಕೆಲವು ವೀಡಿಯೋಗಳನ್ನ ಕೂಡ ಮಾಡಿದ್ದೀನಿ. ಮನಿ ಮ್ಯಾನೇಜ್ಮೆಂಟ್ ಅಂದರೆ ಏನು, ಯಾವ ರೀತಿ ನಾವು ಮನಿ ಮ್ಯಾನೇಜ್ಮೆಂಟನ್ನು ಇಟ್ಕೊಂಡು ನಾವು Trading ಲ್ಲಿ ನಾವು ಫಾಲೋವನ್ನು ಮಾಡಬೇಕು ಅಂತ ಕೆಲವೊಂದು ವೀಡಿಯೋನು ಮಾಡಿದ್ದೀನಿ. ಆ ವೀಡಿಯೋಗಳನ್ನೂ ಕೂಡ ನೋಡಿ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸಾಧ್ಯವಾದರೆ ಇನ್ನೂ ಕೆಲವು ವೀಡಿಯೋಗಳನ್ನ ಮಾಡ್ತೀನಿ ಆ ವಿಷಯದ ಬಗ್ಗೆ. ಇಲ್ಲಿ ಏನಂದರೆ ನೀವು ಬ್ಲೈಂಡಾಗಿ ಯಾವುದೇ ಟ್ರೇಡನ್ನು ತಗೊಳಕ್ಕೆ ಹೋಗಬೇಡಿ, ಆಯಿತಾ? ನಿಮ್ಮ ಮೇಲೆ ಹೋಗ್ಬೋದೇನೋ, ಕೆಳಗೆ ಬೀಳ್ಬೋದೇನೋ, ತಗೊಂಬಿಡೋಣ ಇವಾಗ ಸಿ ತೊಗೊಂಬಿಡೋಣ, ಪಿ ತೊಗೊಂಬಿಡೋಣ ಅಂದ್ಕೊಂಡು ಆಪ್ಷನ್ ಬೈಯಿಂಗಲ್ಲಿ ನೀವು ರ್ಯಾಂಡಮ್ ಆಗಿ ನೈಕೆಡಾಗಿ ಯಾವುದನ್ನು ಟ್ರೇಡ್ ತಗೊಳಕ್ಕೆ ಹೋಗಬೇಡಿ. ಜಸ್ಟು ನೀವು ಅರ್ಥ ಮಾಡ್ಕೊಳ್ಳಿ ಮಾರ್ಕೆಟ್ ಡೈರೆಕ್ಷನ್ ಯಾವ ಕಡೆ ಇದೆ. ನಾನು ಇದು ಹೇಳ್ತಾ ಇರೋ ಪರ್ಪಸ್ ಏನಂದರೆ, ನಾನು ಡೈಲಿ ಯಾವ ಉದ್ದೇಶಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನಿಮ್ಗೆ ಜಸ್ಟು ಮಾರ್ಕೆಟ್ ಡೈರೆಕ್ಷನ್ ಗೊತ್ತಾಗಲಿ ಅಂತ ಅಷ್ಟೇ. ಮಾರ್ಕೆಟ್ ಯಾವ ಡೈರೆಕ್ಷನ್ ಕಡೆ ಹೋಗ್ತಾ ಇದೆ ಅಂತ ನಿಮ್ಗೆ ಅರ್ಥ ಆದರೆ ಅಟ್ಲೀಸ್ಟ್ ನೀವು ಯಾರೆಲ್ಲ ಟ್ರೇಡ್ ಮಾಡಿ ಅಂತ ನಾನು ರೆಕಮೆಂಡೇಷನ್ ಮಾಡ್ತಾ ಇಲ್ಲ. ಇನ್ ಕೇಸ್ ನನ್ನ ವೀಡಿಯೋನ ನೋಡಿ ಒಂದಷ್ಟು ಇನ್ಫಾರ್ಮೇಷನ್ನ ತಿಳ್ಕೊತಾ ಇರ್ತಾರೆ, ಅವ್ರಿಗೆ ನೀವು ಆಪೋಸಿಟ್ ಟ್ರೇಡ್ ತಗೊಳಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡೋದು ನಿಮಗೆ ಬರುತ್ತೆ. ಅಂದರೆ ಮಾರ್ಕೆಟ್ ಡೈರೆಕ್ಷನ್ ಎಲ್ಲ ಅಪ್ಸೈಡ್ ಇರುವಾಗ ನೀವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತಾ ಇದ್ರೂ ಕೂಡ ನೀವು ಆದಷ್ಟು ಬೇಗ ಅದರಿಂದ ಹೊರ ಬರೋ ಕಡೆ ನೋಡಬೇಕು. ಎಷ್ಟು ಆಗುತ್ತೋ ಅಷ್ಟು ಪ್ರಾಫಿಟನ್ನು ಮಾಡಿಕೊಂಡು ಎಕ್ಸಿಟ್ ಮಾಡೋ ಕಡೆ ನೋಡಬೇಕು. ಏನಕ್ಕೆ ಅಂದರೆ ಮಾರ್ಕೆಟ್ ಸ್ಟ್ರೆಂತ್ ಎಲ್ಲ ಜಾಸ್ತಿ ಇದ್ದಾಗ ನೀವು ಡೈರೆಕ್ಷನ್ ಎಗನೆಸ್ಟ್ ನೀವು ಟ್ರೇಡ್ ತಗೊಳ್ಳುವಾಗ ಎನಿ ಮೂಮೆಂಟ್ ಅದು ನಿಮಗೆ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ನೀವು ಮಾಡ್ತಿರೋ ಟ್ರೇಡೇ ನಿಮಗೆ ಟ್ರೆಂಡ್ ಎಗನೆಸ್ಟಾಗಿ ಟ್ರೇಡ್ ಮಾಡ್ತಾ ಇರ್ತೀರ.
ಸೊ ಟ್ರೆಂಡ್ ಎಗನೆಸ್ಟಾಗಿ ಟ್ರೇಡ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಒಂದು ನಿಮಗೆ ಸ್ಮಾಲ್ ಪ್ರಾಫಿಟ್ ಆಗುತ್ತೆ, ಸ್ಮಾಲ್ ಪ್ರಾಫಿಟ್ ಮಾತ್ರ ಎಕ್ಸ್ಪೆಕ್ಟೇಷನ್ ಮಾಡಬೇಕು. ಜೊತೆಗೆ ಬಿಗ್ ಲಾಸ್ ಆಗೋ ಚಾನ್ಸಸ್ ಇರುತ್ತೆ, ಇವೆರಡಾಗೋ ಚಾನ್ಸಸ್ ಇರುತ್ತೆ. ಒಂದು ಸ್ಮಾಲ್ ಪ್ರಾಫಿಟ್ಗೋಸ್ಕರ ನೀವು ಬಿಗ್ ಲಾಸ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಟ್ರೆಂಡ್ ಫೇವರ್ ಆಗಿ ಟ್ರೇಡ್ ಮಾಡೋ ಕಡೆ ಗಮನವನ್ನು ಕೊಡಿ. ಅದು ನಿಮಗೆ ನಾಲೆಡ್ಜ್ ಇದ್ದರೆ, Trading ಲ್ಲಿ ನಾಲೆಡ್ಜ್ ಇದ್ದರೆ ಮಾತ್ರ. ಆಲ್ರೆಡಿ ವಿಡಿಯೋ ತುಂಬ ಲೆಂತಿ ಆಗಿದೆ. ಯಾರೆಲ್ಲ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದೀರಾ, ದಯವಿಟ್ಟು ಒಂದು ಕಮೆಂಟನ್ನು ಮಾಡಿ, ನಾನು ಕಂಪ್ಲೀಟಾಗಿ ನೋಡಿದ್ದೀನಿ ಅಂತ. ಸೊ ನಮಗೂ ಕೂಡ ಖುಷಿಯಾಗುತ್ತೆ ನಮ್ಮ ವಿಡಿಯೋನ ಕಂಪ್ಲೀಟಾಗಿ ನೋಡ್ತಾ ಇದ್ದಾರೆ ಅಂತ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. Thank you for watching.